ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಹನುಮಂತು ಅವ್ರೆ,
ಭವ್ಯಕ್ಕ,
ನೀವ್ ಹಾಡಾಡೋದಿದ್ರೆ ನಿಮ್ ಮನೇಲಿ ನಿಮ್ ಊರೆಲ್ಲ ಹಾಡಾಡಿ, ಅದಕ್ಕೆ ಇಲ್ಲಿ ಬಿಗ್ ಬಾಸ್ ಯಾಕೆ ಬರ್ಬೇಕಿತ್ತು?
ನೀ ತ್ರಿವಿಕ್ರಮ್ ಮೂರ್ ಹೊತ್ತು ಅವನ್ ಕೂಟನೇ ಮಾತಾಡ್ಕೊತ್ ಕೂಡ್ತಿ, ಹೋಗ್ ಅವನ್ ಜೊತೆನೆ ಮಾತಾಡ್ಕೊತ್ ಕೂಡಕ್ಕ, ಇಲ್ಲಾಗ ಬಂದಿದ್ದಕ್ಕ.
ನೀ ಏನ್ ಸುಮ್ ಕುಂದ್ರ, ನಿಮ್ ದೋಸ್ತ ದೋಸ್ತ ಅನ್ಕೊಂಡ್ ದೋಸ್ತನ್ ಸಂಗಟೆ ಮಾತಾಡ್ತಾ ಇರ್ತಲ್ಲ ಯಾವಾಗ ಬಿ. ಯಾರ್ ಸಂಗಟನ ಮಾತಾಡಿದಿ?
ನಮ್ ದೋಸ್ತ ಅವಂದ್ ಆಟ ಆಡತಾನಕ್ಕ, ನಾನ್ ನಂದ್ ಆಟ ಆಡತೀನಕ್ಕ.
ಇಬ್ರು ಮೋಸ ಮಾಡಿ ಆಟ ಆಡ್ತೀರಿ.
ನಾ ಮೋಸ ಮಾಡಿನಕ್ಕ? ಸುದೀಪ್ ಅಣ್ಣ ಏನ್ ಹೇಳಿದ್ರು? ನಾನ್ ನೋಡಿನ ಎಲ್ಲ ಕ್ಯಾಪ್ಟನ್ಸಿ ಟಾಸ್ಕ್ ಒಳಗ ಬಾಲ್ ಎಲ್ಲ ಇದ್ ಮಾಡಿ ಕದ್ದೆ ಹಾಕಿದೀನಿ. ಬಂದ್ಬಿಟ್ಟು ಹೇಳ್ತಾಳೆ ಇಲ್ಲಿ.
ನಾ ಏನ್ ಕದ್ದಿ ಹಾಕಿಲ್ಲ.
ಏನ್ ಭವ್ಯಕ್ಕ, ಏನ್ ಮಾತಾಡತ್ತಿದ್ನಿ? ನೀ ಏನ್ ಮಾಡ್ತಕ್ಕ? ನಾ ಹೋಲ್ ಬಿಡು ಅಕ್ಕ, ನನ್ನ ಆಟ ನಾ ಆಡಿನಿ. ನೀ ಏನ್ ಮಾಡ್ತಿ? ಮೂರ್ ಹೊತ್ತು ಆ ತ್ರಿವಿಕ್ರಮ್ ಅಣ್ಣನ್ ಕೂಟ ಮಾತಾಡ್ಕೋತ್ ಕೂಡ್ತಕ್ಕ, ಅದ್ ಬಿಟ್ರೆ ಏನ್ ಮಾಡ್ತಕ್ಕ ನೀ?
ನಾ ಏನ್ ಬರೇ ಮಾತಾಡ್ಕೋತ ಕುಂತೀನಿ? ನನ್ನ ಚಂದ ನನ್ನ ಗೇಮ್ ಆಡ್ಕೇಶಿ ನಾ ಗೆದ್ದಿನಂತೆ ನನಗ್ ಮಂದಿ ಎಲ್ಲಾ ಓಟ್ ಹಾಕ್ಯಾರ. ನೀ ಏನ್ ಮಾಡ್ತಿ? ಆ ಧನರಾಜ್ ಸಂಗಟ ಹೋಗಿ ಮಾತಾಡ್ತಿ ಬರೇ.
ಏನಕ್ಕ, ನಮ್ ದೋಸ್ತನ್ ಕೂಡ ಕೂತ್ ಮಾತಾಡೋದ್ ಏನ್ ಹೇಳ್ತಕ್ಕ ನೀ?
ನಾ ಬಿ ಯಾವ ಸಂಗಟ ಕೂತ್ ಮಾತಾಡೋದೇನ್ ತಪ್ಪಂತ ಹೇಳ್ತಿ? ಬಿಗ್ ಬಾಸ್ ವಿನ್ ಆಗೋದ್ ನಾನೇ.
ಹೋಗಿ ಅಕ್ಕ, ಭವ್ಯಕ್ಕ, ಸುಮ್ ಕುಂದ್ರಕ್ಕ. ಎಲ್ಲಿದ್ ವಿನ್ ಆಗ್ತಾಳೇನೋ? ಇಡೀ ಕರ್ನಾಟಕ ನಾ ಫೇಮಸ್ ಆಗಿನಕ್ಕ, ನಾ ಗೆಲ್ತೀನಕ್ಕ.
ನಾನು ಫೇಮಸ್ಸೇ.
ಮನಿಗ್ ಹೋಗ್ ಕುಂದ್ರಕ್ಕ. ಭವ್ಯಕ್ಕ, ನಿಂಗ್ ಓಟ್ ಹಾಕ್ಯಾರ ಅಂತ ಹೇಳ್ತಿದ್ದಿಲ್ಲಕ್ಕ, ನನ್ಗೂ ಮಂದಿ ಎಲ್ಲ ಓಟ್ ಹಾಕ್ಯಾರಕ್ಕ, ನಾ ಏನ್ ಪುಕ್ಸಟೆ ಬಂದಿಲ್ಲಕ್ಕ ಇಲ್ಲಿ.
ನೀ ಏನ್ ಪುಕ್ಸಟ ಬಂದಿ ಅದ್ನ ಹೇಳತ್ತಿಲ್ಲ ಅಣ್ಣ.
ಏನ್ ಹೇಳ್ತಾಳ ಏನೋ ಭವ್ಯಕ್ಕ.
ಹನುಮಂತು, ಭವ್ಯ, ಯಾಕೆ ಜಗಳ ಆಡ್ತೀರಿ?
ನೋಡ್ ಮೋಕ್ಷಿತಕ್ಕ, ನೋಡ್ ಹೆಂಗ್ ಮಾತಾಡ್ತಾಳಕಿ.
ನಾನು ನೀರ್ ಕೊಡು. ಜಗಳ ಆಡಿರ್ತಾನ, ಇದು ಆಗಿ ಸುಸ್ತಾಗಿದೆ, ನೀರ್ ಕುಡಿ.
ಮೋಕ್ಷಿತಕ್ಕ, ನೀ ಬಂದ್ ಏನ್ ಚಲೋ ಆಯ್ತಕ್ಕ. ಮತ್ ನಾ ನನ್ ತಲಿ ಕೆಟ್ಟ ಹಾಪ್ ಆಯ್ತಂದ್ರ ಏನ್ ಮಾಡ್ತಿದ್ದೇನೋ ಅಕ್ಕ.
ಹೋಲೆ ಹನುಮಂತ, ಕುಡಿ.
ನಾ ಬಂದನ್ ಚಲೋ ಐತಿಲ್ಲ ಅಂದ್ರೆ ಇಲ್ಲೇ ಹಾಡಾಡ್ಕೊಂತೆ ಕುಂದಿರ್ತೀನಿ ಪಕ್ಕ.
ನನ್ ತಲಿ ಹಾಪ್ ಐತಲ್ಲ, ಮತ್ ನಾ ಯಾರಿಗೂ ಕೇಳಂಗಿಲ್ಲ.
ಅವನಿಗೆ ಒಂದ್ ಸ್ವಲ್ಪ ನೀರ್ ಕೊಡು.
ಆಫ್ ಗಿಫ್ ಮಾಡ್ಬೇಡ.
ಹಾ, ಆಟ
ದೋಸ್ತ ಎಲ್ಲನ ನಮ್ ದೋಸ್ತ ಎಲ್ಲಗನಕ್ಕ.
ಅಲ್ಲಿ ಆಟ ಆಡ್ಕೋತ ಕೂತಾನ ಮಂಜಾಣ ಜೊತೆ. ಸಮಾಧಾನ ಆಯ್ತಾ? ಸಮಾಧಾನ.
ಜಗಳ ಆಡಿದ್ರೆ ಸಮಾಧಾನ ದಿನ ಒಬ್ಬೊಬ್ರ ಸಂಗಟ.
ಅರೆ.
ನಾ ಆಡಿನಕ್ಕ, ಇಡೀ ಎಲ್ಲಾ ಕರ್ನಾಟಕ ಜನತೆ ನೋಡಿದಕ್ಕ, ಯಾರ್ ಓವರ್ ಆಕ್ಟಿಂಗ್ ಮಾಡ್ತಾರ, ಯಾರ್ ಜಗಳ ಆಡ್ತಾರ ಅಂತೇಳಿ.
ಇಲ್ಲ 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 ಇಲ್ಲ, ಆಡಿಲ್ಲ ಆಡಿಲ್ಲ ಆಡಿಲ್ಲ. ಈಗ ಜಗಳ ಯಾಕೆ ಆಡ್ಲಿತ್ತೀರಿ ನೀವು, ಅದ್ ಹೇಳ್ರಿ.
ಹಾಡ ಆಡ್ತಾನಕ್ಕ. ಇಲ್ಲಿ ಬಂದಿ ಬಿಗ್ ಬಾಸ್ ಮನ್ಯಾಗ ಬಂದ್ ಹಾಡ ಆಡ್ಲಕ್ಕ ಸರ್ ಅವನಿಗೇನು ಎಂಟರ್ಟೈನ್ಮೆಂಟ್ ಮಾಡ್ತಾನಂತ.
ಈ ಭವ್ಯ ಅಕ್ಕಗೇನ್ ಬರೀ ಟಾಸ್ಕ್ ಆಡಕ್ ಕರ್ಸ್ಯಾರ ಏನಕ್ಕ? ಬರೀ ಟಾಸ್ಕ್ ಆಡ್ತಾಳಕ್ಕ, ಅಳ್ಕೊಂತ ಕೂತ್ ಬಿಡ್ತಾಳಕ್ಕ ತ್ರಿವಿಕ್ರಮ್ ಕೂಡ ಹಾ ಅಂತೇಳಿ. ಬಾ. ನೋಡಕ್ಕ, ಸುಮ್ನೆ ನನ್ ತಲಿ ಹಾಪ್ ಮಾಡಕತ್ತಾಳ ನೋಡಕ್ಕ ಆಕಿ ಭವ್ಯಾಕ.
ಮೋಕ್ಷಿ, ಇವನ್ ಬಂದ್ ಇಲ್ಲಿ ಕುಂತ್ಕೊಂಡ್ ಹಾಡ ಹಾಡ್ತಾನ ಬರೇ. ಏನ್ ಮಾಡ್ತಾನ? ಏನ್ ಎಂಟರ್ಟೈನ್ಮೆಂಟ್ ಮಾಡ್ತಾನ? ಮಂದಿ ಹಾಡ ಹಾಡ್ತಾನ. ಅವ್ನ್ ಆ ಮನ್ಸಿಗ್ ಬಂದಾಗ ಅವ ಹಾಡ ಹಾಡ್ತಾನ.
ಹೋಲ್ ಬಿಡ್ರಿ, ಈಗ ಅದ್ರ ಸಲುವಾಗಿ ಜಗಳ ಆಡ್ಲಿತ್ತೀರಿ ನೀವಿಬ್ರು.
ಇಲ್ಲಕ್ಕ, ನಾನೇ ಗೆಲ್ತೀನಿ ನಾನೇ ಗೆಲ್ತೀನಿ ಅಲ್ಲತ್ತಾಳಕ್ಕ, ಮನೆಗ್ ಹೋಗ್ ಕುಂದ್ರ ಅಂತ ಹೇಳಕ್ಕ.
ಮತ್ ನಾನೇ ಗೆಲ್ಲೋದೇ, ನೀವ್ ಗೆಲ್ತೀರಾ?
ಇಡೀ ಕರ್ನಾಟಕದಾಗ ಫೇಮಸ್ ಇದ್ದ ನಾ ಅಕ್ಕ.
ಭವ್ಯ, ಸ್ವಲ್ಪ ನೀರ್ ಕುಡಿ.
ನನ್ ಇನ್ನೋಸೆನ್ಸ್ ಕರ್ನಾಟಕ ಜನತೆಗೆ ಇಷ್ಟ ಆಗ್ಯದ, ನಾನೇ ಗೆಲ್ತೀನಿ.
ಹೌದಾ ಹನುಮಂತು?
ಹ್ಮ್.
ಕೊಡು ಅವನಿಗೆ ಒಂದಿಷ್ಟು.
ನನ್ ತಲಿ ಹಾಪ್ ಆಯ್ತಂದ್ರ ಮತ್ ನಾನ್ ಯಾರದು ಕೇಳಲ್ಲ.
ಹಾಕ್ ಮಾಡ್ಕೋಬೇಡ ಹನುಮಂತು, ಹಾಕ್ ಮಾಡ್ಕೋಬೇಡ.
ನೀವೇ ತಲಿ ಆಫ್ ಮಾಡ್ಕೊಂಬಾರ.
ನಿಮ್ದು ಇಬ್ರದ್ದು ಜಗಳ ಮುಗೀತಾ? ಸಮಾಧಾನ ಆಯ್ತಾ? ಇಲ್ಲ ನೋಡ್ರಿ, ಇಬ್ರು ಜಗಳ ಆಡ್ಬೇಡ್ರಿ, ಇಬ್ರು ಸಮಾಧಾನ ಇದ್ದೀರಿ. ಯಾಕಂದ್ರ ಬಿಗ್ ಬಾಸ್ ವಿನ್ ಆಗೋದು ಈ ಮೋಕ್ಷಿತ ಪೈ, ಈ ಮೋಕ್ಷಿತ ಪೈ, ಈ ಮೋಕ್ಷಿತ ಪೈ. ಅರ್ಥ ಆಯ್ತಾ?
ಅರ್ಥ ಆಯ್ತಾ?
ಅರ್ಥ ಆಯ್ತಾ?
ಅರ್ಥ ಆಯ್ತಾ?
ನಡಿ ಹನುಮಂತ.